ಮೇರೆ ಎಲ್ರಿಗೋಸ್ಕರ ಈ ದಿನ ನಾವು ನಮ್ಮ ಇಲಾಖಾ ಸುತ್ತೋಲೆ ಅನುಸಾರವಾಗಿ ಒಂದು ವಿದ್ಯುತ್ ವ್ಯವಸ್ಥೆಯನ್ನು ಸ್ಯಾಟ್ಸ್ನಲ್ಲಿ ಯಾವ ಥರ ನಾವು ಅಳವಡಿಸಬೇಕು ಅನ್ನೋದ್ರ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ತಮಗೆ ತಿಳಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಬನ್ನಿ ಹಾಗಾದರೆ ನಮ್ಮ ಸ್ಯಾಟ್ಸ್ನಲ್ಲಿ ಅಂದರೆ ನಾವೀಗ ಆಲ್ರೆಡಿ ಗೊತ್ತಿದೆ, ನಮ್ಮ SATS user name password ಹಾಕಿಬಿಟ್ಟು ಲಾಗಿನ್ ಆಗ್ತಕ್ಕಂಥದ್ದು ಹೇಗೆ ಅಂತ ಗೊತ್ತಿದೆ. ಹಾಗಾಗಿ ಲಾಗಿನ್ ಆದಮೇಲೆ ನಾವು ಏನು ಮಾಡ್ತಾಯಿದ್ದೀವಿ ಅಂದರೆ ಈ ಲೆಫ್ಟ್ ಸೈಡ್ನಲ್ಲಿರ್ತಕ್ಕಂಥ ಡೈರೆಕ್ಟ್ ಲಿಂಕ್ಗಳಿದ್ದಾವೆ, ಅದರಲ್ಲಿ ಸ್ಕೂಲ್ ಮ್ಯಾನೇಜ್ಮೆಂಟ್ ಅಂತ ಕಾಣ್ತಾಯಿದೆ ತಮಗೆ. ಈ ಸ್ಕೂಲ್ ಮ್ಯಾನೇಜ್ಮೆಂಟ್ ಅಂತ ಏನು ಕಾಣ್ತಿದೆಯಲ್ಲ, ಇದ್ರ ಪ್ಲಸ್ ಕಾಣ್ತಿದೆ, ಅದರ ಮೇಲೆ ಟಚ್ ಮಾಡಿ. ಅದರ ಮೇಲೆ ಟಚ್ ಮಾಡಿದಂಥ ಸಂದರ್ಭದಲ್ಲಿ ನಿಮಗೆ ಮತ್ತೊಂದಿಷ್ಟು ಆಪ್ಷನ್ಗಳು ಕಾಣ್ತವೆ. ಅದರಲ್ಲಿ ನಮಗೆ ಇನ್ನೊಂದು ಆಪ್ಷನ್ ಇದೆ, update school info and UDISE plus ಅಂತ ಇದೆ. ಅದನ್ನು ಟಚ್ ಮಾಡಬೇಕಾಗತ್ತೆ. ಇದನ್ನು ಟಚ್ ಮಾಡಿದಂಥ ಸಂದರ್ಭದಲ್ಲಿ ನಮಗೇನಾಗುತ್ತೆ, ಮತ್ತೊಂದು ಇಂಟರ್ಫೇಸ್ ಓಪನ್ ಆಗುತ್ತೆ. ಈ ಒಂದು ಇಂಟರ್ಫೇಸ್ನಲ್ಲಿ ಈ ಥರ ಇಂಟರ್ಫೇಸ್ ಬರುತ್ತೆ. ಈ ಒಂದು ಇಂಟರ್ಫೇಸ್ನಲ್ಲಿ ಎಲ್ಲಿ ನಾವು ವಿದ್ಯುತ್ ಸೌಲಭ್ಯದ ಮಾಹಿತಿಯನ್ನು update ಮಾಡಬೇಕು ಅಂತ ಅನ್ನೋದಾದರೆ ಇಲ್ಲಿ ಕಾಣ್ತಿದೆ, ಸಾರಿ 2A ಇದೆ, ಸೆಕ್ಷನ್ 2A ಅಂತ ಕಾಣ್ತಿದೆ ನೋಡಿ. ಅಡಿಷ್ನಲ್ ಸ್ಕೂಲ್ ಫೆಸಿಲಿಟಿ ಡೀಟೇಲ್ಸ್ ಅಂತ ಕಾಣ್ತಿದೆ ಅಲ್ಲ, ಈ ಒಂದು ಆಪ್ಷನನ್ನು ಟಚ್ ಮಾಡಿ. ಈ ಒಂದು ಆಪ್ಷನ್ ಟಚ್ ಮಾಡಿದಾಗ ನಮ್ಗೆ ಈ ಥರ ಇಂಟರ್ಫೇಸ್ ಕಾಣುತ್ತೆ. ಈ ಒಂದು ಇಂಟರ್ಫೇಸ್ನಲ್ಲಿ period of electricity in available at school ಅಂತ ಕೇಳುತ್ತೆ. ಅಲ್ಲಿ ಅದರ ಮುಂದುಗಡೆ ಇರ್ತಕ್ಕಂತಹ ಸೆಲೆಕ್ಟ್ ಅನ್ನೋ ಆಪ್ಷನನ್ನು ಕ್ಲಿಕ್ ಮಾಡಿ. ಇದರಲ್ಲಿ ನಿಮ್ಮ ಶಾಲೆಯಲ್ಲಿ all day long, half day, unlimited, no electricity ಅಂತ ಆಪ್ಷನ್ ಇದೆ. ನಿಮ್ಮಲ್ಲಿ ಫುಲ್ ಡೇ ಉಪಯೋಗಿಸ್ತಾ ಇದ್ದರೆ ಆಲ್ ಡೇ ಹಾಕಿ, ಹಾಫ್ ಡೇ ಯೂಸ್ ಮಾಡ್ತಿದ್ರೆ ಹಾಫ್ ಡೇ ಹಾಕಿ, ಅನ್ಲಿಮಿಟೆಡ್ ಇದ್ದರೆ ಅನ್ಲಿಮಿಟೆಡ್ ಹಾಕಿ. ನಿಮ್ಮ ಶಾಲೆಗೆ ಎಲೆಕ್ಟ್ರಿಸಿಟಿ ಇಲ್ಲ ಅನ್ನೋದಾದರೆ ಇಲ್ಲಿ ನೋ ಎಲೆಕ್ಟ್ರಿಸಿಟಿ ಇದನ್ನು ಟಚ್ ಮಾಡಬೇಕಾಗತ್ತೆ. ಇಲ್ಲಿ ಏನು ಸೆಲೆಕ್ಟ್ ಆಗಿದೆಯಲ್ಲ ಈ ಬ್ಲೂ ಕಲರ್ ಗುಂಡಿ, ನೀವು ಟಚ್ ಮಾಡಿದಂತಹ ಭಾಗದಲ್ಲಿ ಅದು ಸೆಲೆಕ್ಟ್ ಆಗುತ್ತೆ ಅನ್ನೋದು ತಮ್ಮ ಗಮನಕ್ಕಿರಲಿ. ನಾನು ನಮ್ಮ ಶಾಲೆಯಲ್ಲಿ ಆಲ್ ಡೇ ಲಾಂಗ್ ಅಂತ ಇದೆ, ಅದನ್ನು ಟಚ್ ಮಾಡ್ತಾಯಿದ್ದೀನಿ. ಅದನ್ನು ಟಚ್ ಮಾಡಿದಾಗ ನೋಡಿ ಆಟೋಮೆಟಿಕ್ಕಾಗಿ ಇಲ್ಲಿ ಬರುತ್ತೆ. ಅದಾದಮೇಲೆ ತಿಂಗಳಿಗೆ ಎಲೆಕ್ಟ್ರಿಸಿಟಿ ಬಿಲ್ ಎಷ್ಟು ಬರುತ್ತೆ ಅಂತ ಇದೆ. ನಿಮ್ಮ ಎಲೆಕ್ಟ್ರಿಸಿಟಿ ಬಿಲ್ಲನ್ನು ನೋಡಿಕೊಂಡು ನೀವು ಅದನ್ನು ಎಂಟ್ರಿ ಮಾಡಬೇಕಾಗತ್ತೆ. ನಮ್ಮ ಶಾಲೆಯಲ್ಲಿ ಒಂದು 350 ರೂಪಾಯಿ ಬರ್ತಾಯಿದೆ, ಅದನ್ನು ಎಂಟ್ರಿ ಮಾಡ್ತಾಯಿದ್ದೀನಿ. ಅದಾದಮೇಲೆ ನೆಕ್ಸ್ಟ್ ಕೆಳ second one provide the last month of electricity ಬಿಲ್ಲನ್ನು ನಾವು ಎಂಟ್ರಿ ಮಾಡ್ತಾಯಿದ್ದೀವಿ. ಅದಾದಮೇಲೆ provide information regarding cleaning waste in school premise ಅಂತ ಇದೆ, ಅದನ್ನು ಟಚ್ ಮಾಡ್ತಾಯಿದ್ದೀವಿ. ಅದನ್ನು ಟಚ್ ಮಾಡಿದಂಥ ಸಂದರ್ಭದಲ್ಲಿ ಇಲ್ಲಿ ಸೆಲೆಕ್ಟ್ ಅಂತ ಇದೆ, ಅದನ್ನು ಟಚ್ ಮಾಡಿ. ಟಚ್ ಮಾಡಿದಾಗ urban local agency, rural local organisation, the school, others, none of these ಅಂತ ಇದೆ. ನಿಮಗೆ ಇದರಲ್ಲಿ ಯಾವ್ದು ಬರುತ್ತೋ ಅದನ್ನು ಆಪ್ಷನನ್ನು ಟಚ್ ಮಾಡಿ. ಟಚ್ ಮಾಡಿ ಅದರ ಕೆಳಭಾಗದಲ್ಲಿ ಮತ್ತೊಂದಿಷ್ಟು ಆಪ್ಷನ್ಗಳಿದ್ದಾವೆ, ಅದನ್ನು ನೀವು ಕರೆಕ್ಟಾಗಿ ಟಾಯ್ಲೆಟ್ಸ್ ಕ್ಲೀನಿಂಗ್ ಯಾರು ಮಾಡ್ತಾರೆ ಅಂತ ಕೇಳುತ್ತೆ. ನಾವು ನಮ್ಮ ಶಾಲೆಗೆ ಯಾರು ಮಾಡ್ತಾರೆ ಅಂತ ಕೇಳುತ್ತೆ. ಅದನ್ನು ನೀವು ಸೆಲೆಕ್ಟ್ ಮಾಡಿಕೊಂಡು ನೀವು ಏನು ಮಾಡಬೇಕಾಗತ್ತೆ? ಅಪ್ಡೇಟನ್ನು ಮಾಡಬೇಕಾಗತ್ತೆ. Has any building been built ಅಂದರೆ ಕಳೆದ 3 ವರ್ಷಗಳಲ್ಲಿ ಯಾವುದಾದ್ರೂ ಬಿಲ್ಡಿಂಗನ್ನು ಕಟ್ಟಿದ್ದೀರಾ ಅಂತ ಕೇಳುತ್ತೆ. ಎಸ್ ಕಟ್ಟಿದರೆ ಎಸ್ ಅಂತ ಕೊಡಿ, ಕಟ್ಟಲಿಲ್ಲ ಅಂದ್ರೆ ನೋ ಅಂತ ಕೊಡಿ. ಇದಾದಮೇಲೆ ಇಲ್ಲಿ ಒಂದು ಮಾಹಿತಿಯನ್ನು ನೀವು ವೆರಿಫಿಕೇಷನ್ ಮಾಡ್ಕೋಬೇಕಾಗತ್ತೆ. ಇವೆಲ್ಲವನ್ನು ವೆರಿಫಿಕೇಷನ್ ಮಾಡಿಕೊಂಡು ಟಾಯ್ಲೆಟ್ಸ್ ಎಷ್ಟು ಮತ್ತು ಕುಡಿಯೋ ನೀರಿಂದ ಅದ್ರ ಮಾಹಿತಿ ಇರುತ್ತೆ. ಅದಾದಮೇಲೆ ಇಲ್ಲಿ ಸಬ್ಮಿಟ್ ಅಂತ ಆಪ್ಷನ್ ಇದೆ, ಅದನ್ನು ಟಚ್ ಮಾಡಬೇಕಾಗತ್ತೆ. ಇದನ್ನು ಟಚ್ ಮಾಡಿದಾಗ do you want submit ಅಂತ ಕೇಳುತ್ತೆ. ಓಕೆ ಕೊಟ್ಟರೆ ಈ ಒಂದು ಮಾಹಿತಿ ಏನಾಗುತ್ತೆ, ಎಲೆಕ್ಟ್ರಿಸಿಟಿಗೆ ಸಂಬಂಧಪಟ್ಟಂಥ ಮಾಹಿತಿ ಅಪ್ಡೇಟ್ ಆಗುತ್ತೆ. ಅಲ್ಲಿ ಸಬ್ಮಿಟ್ ಅಂತ ಕೊಟ್ಟ ತಕ್ಷಣ ಇಲ್ಲಿ ಡಾಟಾ ಸಕ್ಸಸ್ಫುಲಿ ಸೇವ್ಡ್ ಅಂತ ಬರುತ್ತೆ. ಅದಾದಮೇಲೆ ಇಲ್ಲಿ ವ್ಯಾಲಿಡೇಟ್ ಅಂತ ಕಾಣ್ತಿದೆ, ಆ ವ್ಯಾಲಿಡೇಟನ್ನು ಕೊಡಬೇಕಾಗತ್ತೆ. ವ್ಯಾಲಿಡೇಟ್ ಕೊಟ್ಟ ಮೇಲೆ are you sure ಅಂತ ಕೇಳುತ್ತೆ, ಓಕೆ ಅಂತ ಕೊಡ್ತಾಯಿದ್ದೀವಿ. ಓಕೆ ಕೊಟ್ಟ ತಕ್ಷಣ ಏನಾಗುತ್ತೆ, ವ್ಯಾಲಿಡೇಷನ್ ಆಗುತ್ತೆ. ನೋಡಿ, ಈ ಒಂದು ಭಾಗದಲ್ಲಿ ಎರಡೂ ಕಡೆಗೂ ಏನಾಗಿರಬೇಕು, ರೈಟ್ ಮಾರ್ಕ್ ಆಗಿರಬೇಕು. ಇಲ್ಲಿ ಕಾಣಿಸ್ತಾ ಇದೆ ತಮಗೆ ಎರಡೂ ಕಡೆಗೂ ರೈಟ್ ಮಾರ್ಕ್. ನೋಡಿ, ಇಲ್ಲೂ ರೈಟ್ ಮಾರ್ಕ್ ಆಗಿದೆ, ಇಲ್ಲೂ ರೈಟ್ ಮಾರ್ಕ್ ಆಗಿದೆ. ಹಾಗಿದ್ದರೆ ನಿಮ್ಮ ಶಾಲೆಯ ಮಾಹಿತಿ ಇಲ್ಲಿ ಅಪ್ಡೇಟ್ ಆಗಿದೆ ಅನ್ನೋದು ನಮಗೆ ಗೊತ್ತಾಗುತ್ತೆ ಸ್ನೇಹಿತರೆ. ಎಲ್ರಿಗೂ ನಮಸ್ಕಾರ, thank you.